ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕೊಪ್ಪಳ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರು ಬಾ ಅಭಿಯಾನ ಯಶಸ್ವಿಯಾಗಿ ನಡೆಯಿತು. ನಗರದ ಶ್ರೀ ಗವಿಸಿದ್ದೇಶ್ವರ ದೇವಸ್ಥಾನದಲ್ಲಿ ಚಾಲನೆ ನೀಡಿ ಬಸವೇಶ್ವರ ಸರ್ಕಲ್, ಅಶೋಕ ವೃತ್ತ, ಹೊಸ ಬಸ್ ನಿಲ್ದಾಣ ಮೂಲಕ ಪಾದಯಾತ್ರೆ ಮಾಡಿ ಅಭಿಯಾನದ ಕುರಿತು ಜನಜಾಗೃತಿ ಹಾಗೂ ಪಕ್ಷದ ಸದಸ್ಯತ್ವ ಮಾಡುವ ಮೂಲಕ ದೇಣಿಗೆ ಸಂಗ್ರಹಿಸಲಾಯಿತು.
ಅಂಬೇಡ್ಕರ್ ಅವರ ಸಮಾನತೆಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಆತ್ಮೀಯ ಎಲ್ಲ ಕೊಪ್ಪಳ ನಗರದ ಬಂಧುಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ. ಇವತ್ತು ಬೆಳಗ್ಗೆಯಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಹಮ್ಮಿಕೊಂಡಿದ್ದಂತ ಎದ್ದೇಳು ಕನ್ನಡಿಗ ಕೆ ಆರ್ ಎಸ್ ಪಕ್ಷ ಸೇರುವ ಎನ್ನುವಂತ ಅಭಿಯಾನ ಬಹಳ ಸೊಗಸಾಗಿ ವಿಶೇಷವಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಜನ ರಾಜ್ಯ ಸಮಿತಿಯ ಪದಾಧಿಕಾರಿಗಳು, ಜಿಲ್ಲಾ ಸಮಿತಿಯ ಮುಖಂಡರುಗಳು, ಹಾಗೆ ನಮ್ಮ ಪಕ್ಷದ ಎಲ್ಲ ಬೇರೆ ಬೇರೆ ತಾಲೂಕು ಸಮಿತಿಯ ಪದಾಧಿಕಾರಿಗಳು, ಸೈನಿಕರು ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಯಶಸ್ವಿಯನ್ನ ಮಾಡಿದ್ದಾರೆ. ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇಂದಿನ ಕಾರ್ಯಕ್ರಮದಲ್ಲಿ ಪರವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಪಕ್ಷದ ಎಲ್ಲಾ ಸೈನಿಕರಿಗೂ ಕೂಡ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಬೆಂಬಲಿಸಿದ, ಸಹಕರಿಸಿದ, ಆಶೀರ್ವದಿಸಿದ ಎಲ್ಲರಿಗೂ ಕೂಡ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇದು ಕೇವಲ ಚಾಲನೆಯನ್ನ ನೀಡುವಂತ ಕಾರ್ಯಕ್ರಮ. ಇಡೀ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಿಗೆ ಭೇಟಿ ನೀಡಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಹಮ್ಮಿಕೊಂಡಿರ್ತಕ್ಕಂಥ ಅಭಿಯಾನಕ್ಕೆ ಚಾಲನೆಯನ್ನ ನೀಡಿ ಆ ಮುಂದಿನ ದಿನಗಳಲ್ಲಿ ಆ ಜಿಲ್ಲಾ ಸಮಿತಿಯವರು, ಆ ತಾಲೂಕು ಸಮಿತಿಯವರು ಹಳ್ಳಿ ಹಳ್ಳಿಗಳಿಗೆ ಈ ಕಾರ್ಯಕ್ರಮವನ್ನ, ಈ ಅಭಿಯಾನವನ್ನ ಜಾರಿಗೊಳಿಸುವಂತದ್ದು ಜನರಿಗೆ, ಕೇವಲ ನಗರದ ಪ್ರದೇಶದ ಜನರಿಗೆ ಮಾತ್ರ ಜಾಗೃತಿಗೊಳಿಸುವಂತದ್ದಲ್ಲ, ಹಳ್ಳಿ ಹಳ್ಳಿಯಲ್ಲಿ ಕೂಡ ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಕೃಷಿ ಕಾರ್ಮಿಕರಿಗೆ, ಬಡವರಿಗೆ, ಹಿಂದುಳಿದವರಿಗೆ, ರೈತರಿಗೆ ಕೂಡ ಅವರ ಹಕ್ಕುಗಳನ್ನ, ಅವರ ಮೂಲಭೂತ ಸೌಲಭ್ಯಗಳನ್ನ ತಿಳಿಸಿಕೊಡೋ ಮೂಲಕ ಅವರು ಕಾ ಅವರಿಗೆ ಕಾನೂನಾತ್ಮಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಜಾಗೃತಿಯನ್ನ ಮಾಡಿ ಮುಂದಿನ ತೀರ್ಮಾನಗಳಲ್ಲಿ ಉತ್ತಮವಾದಂತ ಆಡಳಿತ ವ್ಯವಸ್ಥೆಯನ್ನ ಕಾಣಲಿಕ್ಕೆ ಅವರಿಗೆ ಉತ್ತಮವಾದಂತ ನಾಯಕರನ್ನ ಆಯ್ಕೆ ಮಾಡಿಕೊಳ್ಳಿಕ್ಕೆ ತಿಳಿಸುವ ಮೂಲಕ, ಉತ್ತಮವಾದಂತ ರಾಜಕೀಯ ಪಕ್ಷಗಳನ್ನ ಆಯ್ಕೆ ಮಾಡುವಂತ ವಿಚಾರಗಳನ್ನ ಅವರಲ್ಲಿ ತಿಳಿಸುವ ಮೂಲಕ, ಅದೇ ರೀತಿಯಾಗಿ ಕೆ ಆರ್ ಎಸ್ ಪಕ್ಷ ಮಾಡುವಂತ ಜನಪರ ಹೋರಾಟಗಳನ್ನ ಅವರಿಗೆ ತಿಳಿಸುವ ಮುಖಾಂತರ ಅವರನ್ನ ಕೂಡ ನಾಯಕರನ್ನಾಗಿ ಮಾಡಿ, ಅವರನ್ನ ಕೂಡ ಲೀಡರ್ಗಳನ್ನಾಗಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ನಡೆಯುವಂತ ಗ್ರಾಮ ಪಂಚಾಯತಿ, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಸ್ಪರ್ಧೆ ಮಾಡುವಂತ ಧೈರ್ಯವನ್ನ, ಆತ್ಮಸ್ಥೈರ್ಯವನ್ನ ತುಂಬಿ ಅವರಿಗೆ ಅವರಲ್ಲಿ ಹುಮ್ಮಸ್ಸನ್ನ ತುಂಬಿ ಕೆ ಆರ್ ಎಸ್ ಪಕ್ಷ ಬೆನ್ನೆಲುಬಾಗಿರುತ್ತೆ ಅನ್ನುವಂತ ಮಾತನ್ನ ತಿಳಿಸಿ ಜಾಗೃತಿ ಮಾಡುವಂತ ಕೆಲಸ ಈ ಕೊಪ್ಪಳ ಜಿಲ್ಲಾ ಸಮಿತಿಯ ಎಲ್ಲ ಕೆ ಆರ್ ಎಸ್ ಪಕ್ಷದ ಸೈನಿಕರ ಕಾರ್ಯವಾಗಿರುತ್ತೆ.
ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆನಂದ್ ಪ್ರಸನ್ನಕುಮಾರ್, ರೈತ ಘಟಕದ ಕಾರ್ಯದರ್ಶಿ ನಿರುಪಾದಿ ಕೆ ಗೋಮರ್ಸಿ, ಶಿವರಾಜ್ ಕಪ್ಗಲ್, ಕನಕಪ್ಪ ಉಡೇಜಾಲಿ, ಜಿಲ್ಲಾ ಮುಖಂಡರಾದ ಗಣೇಶ್ ಅಮೃತ್, ಎಎಚ್ ಗೋಡಚಳ್ಳಿ, ನಾಗರಾಜ್, ಬಸವರಾಜ್ ಯಲ್ಬುರ್ಗಾ, ಮೈನು, ಗಣೇಶ್ ಸಾರಂಗಿ, ಗಣೇಶ್ ಶಿಂದೆ, ಮೆಹಬೂಬ್, ಶಾಮೀದ್ ಅಲಿ, ವೀರೇಶ್ ಉಡುಮ್ಕಲ್, ಹುಸೇನ್ ಬಾಷಾ, ಮಲ್ಲಪ್ಪ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಸಮಗ್ರ ಟೈಮ್ಸ್ ಪ್ರಾಯೋಜಕರು ನಾಡಿನ ಸಮಸ್ತ ಜನತೆಗೆ ಮಹಾಲಕ್ಷ್ಮಿ ಮೋಟಾರ್ಸ್ ಕಾರಟಗಿ ವತಿಯಿಂದ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಇಷ್ಟವಾದ ಹೋಂಡಾ ದ್ವಿಚಕ್ರ ವಾಹನವನ್ನು ಖರೀದಿಸಿ ಹಾಗೂ ಪಡೆಯಿರಿ ಹೆಲ್ಮೆಟ್, ಗಾಡಿ ಕವರ್ ಹಾಗೂ ಜಾಕೆಟ್ ಹಾಗೂ ಸೈಡ್ ಬ್ಯಾಗ್ ಅಥವಾ ಐದು ಲೀಟರ್ ಪೆಟ್ರೋಲ್ ಉಚಿತವಾಗಿ ಪಡೆಯಿರಿ.